ಚಾಮರಾಜನಗರ ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಇಲಾಖೆ, ಉದ್ಯೋಗ ವಿನಿಮಯ ಇಲಾಖೆ ಹಾಗೂ ಚಾಮರಾಜನಗರ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿಂದು ಆಯೋಜಿಸಿದ್ದ ಉದ್ಯೋಗ ಮೇಳ ಕಾರ್ಯಕ್ರಮಕ್ಕೆ ಚಾಮರಾಜನಗರ ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಎಂಆರ್ ಗಂಗಾಧರ್ ಚಾಲನೆ ನೀಡಿದರು. ಮೌಲ್ಯಮಾಪನ ಕುಲಪತಿ ಪ್ರೊಫೆಸರ್ ಜಿವಿ ವೆಂಕಟರಮಣ, ಉದ್ಯೋಗ ಮೇಳದ ಸಂಯೋಜಕ ಡಾಕ್ಟರ್ ಮಹದೇವಸ್ವಾಮಿ ಸೇರಿದಂತೆ ಹದಿನೇಳು ಸಂಸ್ಥೆಗಳ ಪ್ರತಿನಿಧಿಗಳು ಭಾಗಿಯಾಗಿದ್ದರು.
ಅವಕಾಶ ಕೊಟ್ಟಿರ್ತಕ್ಕಂಥ
ದೂರದರ್ಶನದೊಂದಿಗೆ ಪ್ರೊಫೆಸರ್ ಎಂಆರ್ ಗಂಗಾಧರ್, ಅಭಿವೃದ್ಧಿ ಪಥದತ್ತ ಸಾಗುತ್ತಿರುವ ಜಿಲ್ಲೆಗಳ ಪಟ್ಟಿಯಲ್ಲಿ ಚಾಮರಾಜನಗರ ಕೂಡ ಒಂದಾಗಿದೆ. ಜಿಲ್ಲೆಯ ನಿರುದ್ಯೋಗಿಗಳು ಈ ಉದ್ಯೋಗ ಮೇಳದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಒಂದು ಕಾಂಟ್ಯಾಕ್ಟ್ ಆಗ್ತದೆ ಅದನ್ನ. ಸೊ ಎಷ್ಟು ಕಂಪ್ನಿಗಳಿವೆ ಮತ್ತೆ ಅವರ ರಿಕ್ವೈರ್ಮೆಂಟ್ ಏನು ಅಂತಂದಾಗ, ಈ ಬಂದಿರೋರು ಅವರ ಜೊತೆಗೆ ಅವರ ಸ್ನೇಹಿತರುಗಳು ಮತ್ತಷ್ಟು ಜನರಿಗೆ ವಿಷಯವನ್ನ ತಲುಪಿಸ್ತಾರೆ. ಸೊ ಹಾಗಾಗಿ ಇದು ಆ, ಒಂದು ಬ್ರಿಡ್ಜ್ ರೀತಿ ಕೆಲಸ ಮಾಡುವಂಥದ್ದು.
ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಹಾಗೂ ಉದ್ಯೋಗಾಧಿಕಾರಿ ಮೊಹಮ್ಮದ್ ಅಕ್ಬರ್, ನಿರುದ್ಯೋಗ ನಿವಾರಣೆಯೇ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಎಂದರು.
ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಸರ್ಕಾರಿ ಕಾರ್ಯಕ್ರಮಗಳು. ನಾವು ಸರ್ಕಾರದ ವತಿಯಿಂದ ಇರ್ತಕ್ಕಂಥ ಸಂಸ್ಥೆಗಳು, ಕಚೇರಿಗಳು, ವಿಶ್ವವಿದ್ಯಾನಿಲಯಗಳು ಸೇರಿ ಮಾಡ್ತಕ್ಕಂಥ ಒಂದು ಮಹೋನ್ನತ ಕಾರ್ಯಗಳು ಇದು. ಇದರಲ್ಲಿ ನಾವು ನಮ್ಮ ಆಸೆ ಏನು ಅಂತ ಹೇಳಿದ್ರೆ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರಕಬೇಕು, ಅದೇ ನಮ್ಮ ಮಹದಾಸೆ.
ಬ್ಯಾಂಕ್ ಅಧಿಕಾರಿ ಕೆಎಂ ನಾಗರಾಜು, ಪ್ರತಿಯೊಬ್ಬರಿಗೂ ಸಾಕಷ್ಟು ಅವಕಾಶಗಳಿವೆ. ವಿವಿಧ ಕಂಪನಿಗಳಲ್ಲಿ ಉದ್ಯೋಗಗಳ ಅರಿವಿದ್ದರೆ ನಿರುದ್ಯೋಗದ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂದು ತಿಳಿಸಿದರು.
ಸಾಕಷ್ಟು ಜಾಬ್ ಫೇರ್ ಅಟೆಂಡ್ ಮಾಡಿದ್ದೀವಿ, ಸಾಕಷ್ಟು ಜನರಿಗೆ ನಾವು ನೌಕರಿ ಕೂಡ ಕೊಟ್ಟಿದ್ದೀವಿ, ಇಲ್ಲ ಅಂತಲ್ಲ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ಯೂಶಲಿ ಎಲ್ಲ ಡಿಗ್ರಿ ಹೋಲ್ಡರ್ಸ್ ಬಂದಿರ್ತಾರೆ, ಜಸ್ಟ್ ಅವ್ರು ಕೇಳಿದ ಎರಡೇ ಮಾತು. ಆ ಒಂದು ಇದನ್ನ ನಾವು ಕನ್ವಿನ್ಸ್ ಮಾಡಬೇಕು. ಬರೀ ಸ್ಯಾಲ್ರಿ ನೋಡಬೇಡಿ, ಫಸ್ಟ್ ನೀವು ಒಂದು ಒಂದು ಉದ್ಯೋಗ ತಗೊಂಡು ನೀವು ಒಂದು ಸ್ಯಾಲ್ರಿನ ತಗೊಳ್ಳೋಕೆ ಸ್ಟಾರ್ಟ್ ಮಾಡಿ, ಅದಾದಮೇಲೆ ನಿಮ್ಮ ಲೈಫ್ ಕೂಡ ಚೆನ್ನಾಗಿ ಬದಲಾವಣೆ ಆಗುತ್ತೆ ಅಂತ.